ಹಾಯ್ ಗೈಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಇವತ್ತಿನ ವಿಡಿಯೋನಲ್ಲಿ ನಾನು ಹೇರ್ ಫಾಲ್ ಬಗ್ಗೆ ನಿಮ್ಮೆಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೇರ್ ಫಾಲ್ ಅಂತ ಬಂದಾಗ ಮೊದಲು ನಮ್ಮ ತಲೆಗೆ ಹೊಳೆಯೋದೇನು? ನಾನು ಯೂಸ್ ಮಾಡ್ತಿರೋ ಶ್ಯಾಂಪು ಕರೆಕ್ಟ್ ಆಗಿದೆಯಾ, ಕಂಡೀಷ್ನರ್ ಕರೆಕ್ಟ್ ಆಗಿದೆಯಾ? ಇವಾಗಂತೂ ತುಂಬ ರೀತಿಯಾದಂಥ ಸಿರಮ್ಸ್ ಸಿಗುತ್ತೆ ಮಾರ್ಕೆಟಲ್ಲಿ. ಲೈಕ್ ಹೇರ್ ಫಾಲ್ ಕಂಟ್ರೋಲ್ ಮಾಡೋದಕ್ಕೆ ಒಂದು ಸಿರಮು, ನೀವು ನಿಮ್ಮ ಕೂದಲು ಸಾಫ್ಟ್ ಶೈನಿ ಮಾಡೋದಕ್ಕೆ ಒಂಥರ ಸಿರಮ್, ಈ ಥರ ಎಲ್ಲ ಸಿಗುತ್ತೆ. ಬಟ್ ಇದೆಲ್ಲ ಒಳ್ಳೆಯದೇನೆ. ಬಟ್ ಏನಂದರೆ, ಇದೆಲ್ಲ ನಿಮಗೆ ಲೋಕಲ್ ಅಪ್ಲಿಕೇಶನ್ ಅನ್ನೋದೇನೆ, ನೀವು ಏನು ಹಚ್ಕೊಳ್ತೀರಾ ಅದು ಜಸ್ಟ್ ನಿಮಗೆ ಎಫೆಕ್ಟ್ ಆಗೋದು ಒಂದು 30% ಅಷ್ಟೇ. ಮಿಕ್ಕಿದ್ದು 70% ಏನಿದೆ, ಇದು ನೀವು ಸೇವಿಸುವಂಥ ಆಹಾರದಲ್ಲಿ ಇದೆ. ಯಾವತ್ತೂ ಅಷ್ಟೇ, ನಾವು ತಗೊಳ್ಳುವಂಥ ಫುಡ್ ಏನಿದೆ ಅದು ಬ್ಯಾಲೆನ್ಸ್ಡ್ ಆಗಿರಬೇಕು. ಅದು ಈ ಥರ ನಿಮಗೆ ಹೇರ್ ಕನ್ಸರ್ನ್, ಸ್ಕಿನ್ ಕನ್ಸರ್ನ್ ಇದ್ದರೆ ಅದಕ್ಕೆ ಹೆಲ್ಪ್ ಆಗುವಂಥ ಆಹಾರಗಳನ್ನ ನಾವು ಸೇವಿಸಬೇಕಾಗತ್ತೆ. ಮೊದಲನೇದಾಗಿ ಐರನ್ ರಿಚ್ ಫುಡ್, ಅಂದರೆ ಕಬ್ಬಿಣಾಂಶ ಹೆಚ್ಚಾಗಿ ಇರುವಂಥ ಫುಡ್, ಮತ್ತು ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಇರುವಂಥ ಫುಡ್, ವಿಟಮಿನ್ ಡಿ ಜಾಸ್ತಿಯಾಗಿ ಇರುವಂಥ ಫುಡ್ ಆಗಿರ್ಬೋದು, ಮತ್ತು ವಿಟಮಿನ್ B12, ಇದೆಲ್ಲ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಇದು ರಿಚ್ ಆಗಿರುವಂಥ ಫುಡ್ನ ನಾವು ತೊಗೋಬೇಕಾಗತ್ತೆ. ಮತ್ತು ಇವಾಗಂತೂ ಥೈರಾಯ್ಡ್ ಸಮಸ್ಯೆ ಅಂತೂ ಚಿಕ್ಕ ವಯಸ್ಸಲ್ಲೇ ಬರ್ತಿದೆ. It's very common. So thyroid hormones ಕೂಡ ನಾವು ಚೆಕ್ ಮಾಡಬೇಕಾಗತ್ತೆ ಬ್ಲಡ್ ಟೆಸ್ಟಲ್ಲಿ. ಸೊ ಅದು ಕೂಡ ನಾರ್ಮಲ್ ಆಗಿದ್ದರೆ ಗಾಬರಿ ಪಡೋದೇನಿಲ್ಲ. ಇಲ್ಲಾಂದರೆ ಥೈರಾಯ್ಡ್ ಸಮಸ್ಯೆ ಇದ್ದರೂ ಕೂಡ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಸೊ ಇವತ್ತಿನ ವಿಡಿಯೋನಲ್ಲಿ ಯಾವ್ಯಾವ ರೀತಿಯಾದಂಥ ಫುಡ್ ತಗೊಂಡ್ರೆ ನಿಮ್ಮ ಹೇರ್ ಫಾಲ್ನ ನಿಲ್ಲಿಸ್ಬೋದು, ಕಡಿಮೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಮತ್ತು ಈ ಒಂದು ಫುಡ್ಡನ್ನು ನಾನು ಕೂಡ ಸೇವಿಸ್ತಿರೋದ್ರಿಂದ ನನಗೂ ಕೂಡ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ. ಅದಕ್ಕೇ ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತಾನೆ ಮಾಡಿರೋದು. Very very important video. So ನಿಮಗೆ ಹೇರ್ ಫಾಲ್ ಸಮಸ್ಯೆ ಜಾಸ್ತಿ ಇದ್ದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಜವಾಗ್ಲೂ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ.
ಸೊ ದಿನಾಗಲೂ 2ರಿಂದ 3 ಸ್ಪೂನ್ ಫುಲ್ಲಷ್ಟು ಡ್ರೈ ಫ್ರೂಟ್ಸ್, ನಟ್ಸ್ ಸೇವನೆ ಮಾಡೋದು ತುಂಬಾ ಅವಶ್ಯಕ. ನಾನಿಲ್ಲಿ ಮೂರು ಬಾದಾಮಿಯನ್ನು ತೊಗೊಂಡಿದ್ದೀನಿ. ಬಾದಾಮಿಯಲ್ಲಿ ಬಯೋಟಿನ್ ಅಂಶ ಮತ್ತು ವಿಟಮಿನ್ ಇ ಅಂಶ ಹೆಚ್ಚಾಗಿರೋದ್ರಿಂದ ಕೂದಲು ಉದುರುವಿಕೆಯ ಸಮಸ್ಯೆ ದೂರ ಮಾಡುತ್ತೆ. ಮತ್ತು ವಾಲ್ನಟ್ಟಲ್ಲೂ ಕೂಡ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಹೆಚ್ಚಾಗಿರೋದ್ರಿಂದ ಇದು ಕೂಡ ಕೂದಲು ಉದುರೋದು ಸಮಸ್ಯೆ ದೂರ ಮಾಡುತ್ತೆ. ಫ್ಲ್ಯಾಕ್ಸೀಡ್ಸಲ್ಲೂ ಕೂಡ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಜಾಸ್ತಿ ಇದೆ ಮತ್ತು ಹಲವಾರು ರೀತಿಯಾದಂಥ ವಿಟಮಿನ್ಸ್ ಇರೋದ್ರಿಂದ ಹೇರ್ ಫಾಲ್ ಸಮಸ್ಯೆ ದೂರ ಮಾಡುತ್ತೆ. ಮತ್ತು 1 ಸ್ಪೂನಷ್ಟು ಪಂಪ್ಕಿನ್ ಸೀಡ್ಸ್. ಸೊ ಪಂಪ್ಕಿನ್ ಸೀಡ್ಸಲ್ಲೂ ಕೂಡ ನಮಗೆ ಬಯೋಟಿನ್ ಅಂಶ ಹೆಚ್ಚಾಗಿದೆ. ಬಯೋಟಿನ್ ಮತ್ತು ಕೊಲಾಜಿನ್ ಎರಡೂ ಕೂಡ ಇದೆ. ಇದು ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬಾ ಮುಖ್ಯ. ಇಲ್ಲಿ ಫ್ಲ್ಯಾಕ್ಸೀಡ್ ಮತ್ತು ಪಂಪ್ಕಿನ್ ಸೀಡ್ ಎರಡೂ ಕೂಡ ನಾನು ರೋಸ್ಟ್ ಮಾಡಿ ತೊಗೊಂಡಿದ್ದೀನಿ. ಸೊ ಆವಾಗ ಒಂದು ಕ್ರಂಚ್ ಇರುತ್ತೆ. ಸೊ ಇದು ಒಂದು 2ರಿಂದ 3 ಸ್ಪೂನ್ ಬರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿನ್ನೋದಕ್ಕಿಂತ ಮೊದಲು ಇದನ್ನು ನಾನು ತಿಂತೀನಿ. ಒಂದೊಂದು ಸರಿ ನನಗೇನಾದರೂ ಸ್ವೀಟಿಶ್ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಕಡಲೆ ಬೀಜದ್ದು ಬರ್ಫಿ, ಪೀನಟ್ ಚಿಕ್ಕಿ ಅಂತ ಏನಂತೀವಿ, ಇದನ್ನು ನಾನು ತಿಂತೀನಿ. This is very high in ವಿಟಮಿನ್ ಇ ಮತ್ತು ಅಯನ್. ಅಯನ್ ಅಂದರೆ ಕಬ್ಬಿಣ ಅಂಶ. ಇದೆರಡೂ ಕೂಡ ನಮ್ಮ ಹೇರ್ ಫಾಲ್ ಸಮಸ್ಯೆನ ದೂರ ಮಾಡುತ್ತೆ. ದಿನಾಗಲೂ ನಾನು ಒಂದು ಒಂದು ಫಿಶ್ ಆಯಿಲ್ ಕ್ಯಾಪ್ಸೂಲ್ ತೊಗೊಳ್ತೀನಿ. ಫಿಶ್ ಆಯಿಲ್ ಅಂದರೆ ಮೀನಿನ ಎಣ್ಣೆ. ಸೊ ಇದನ್ನು ಒನ್ ಕ್ಯಾಪ್ಸೂಲ್ ತೊಗೊಳ್ಳೋದು it's absolutely safe. ಇದರಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇರೋದ್ರಿಂದ ಕೂದಲುದ್ರೋ ಸಮಸ್ಯೆ ದೂರ ಮಾಡುತ್ತೆ. ಸೊ ಡಾಕ್ಟರ್ಸ್ ಕೂಡ ಹಲವಾರು ಸರಿ ಇದನ್ನು ರೆಕಮೆಂಡ್ ಮಾಡ್ತಾರೆ. ಸೊ ಇದರಿಂದ ತುಂಬ ಬೆನಿಫಿಟ್ಸ್ ಇದೆ ನಿಮ್ಮ ಕೂದಲಿನ ಸಮಸ್ಯೆಗೆ ಮತ್ತು ಹಲವಾರು ಸ್ಕಿನ್ ಪ್ರಾಬ್ಲಮ್ಸ್ ಇರೋರು ಕೂಡ ಫಿಶ್ ಆಯಿಲ್ ಕ್ಯಾಪ್ಸೂಲ್ಸ್ನ ಸೇವನೆ ಮಾಡ್ಬೋದು. It is very safe for adults. Adults ಎಲ್ಲರೂ ದಿನಕ್ಕೆ ಒಂದು ತೊಗೋಬೋದು. ನೀವು ವಾರದಲ್ಲಿ 2ರಿಂದ 3 ಸರಿ ಈ ರೀತಿ ಫಿಶ್ನ ಸೇವನೆ ಮಾಡಿದ್ರೆ, ಅಂದರೆ ಕೆರೆ ಮೀನು ಅಂತೀವಿ, ಸಾರ್ಡಿನ್ಸ್, ಆ್ಯಂಚೋವೀಸ್ ಮತ್ತು ಮ್ಯಾಕ್ರಿಲ್, ಸ್ಯಾಲ್ಮನ್ ಫಿಶಸ್. ಸೊ ಇದೆಲ್ಲ ಕೆರೆ ಮೀನುಗಳು. ಇದನ್ನು ನೀವು ಸೇವನೆ ಮಾಡಿದ್ರೆ ಈ ಫಿಶ್ ಆಯಿಲ್ ಕ್ಯಾಪ್ಸೂಲ್ಸ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ದಿನಾಗಲೂ ತೊಗೊಂಡಿಲ್ಲ ಅಂದರೆ ಫಿಶ್ ಆಯಿಲ್ ಕ್ಯಾಪ್ಸೂಲ್ನ ತೊಗೊಳ್ಳಿ. ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಐರನ್ ಕಂಟೆಂಟ್ ಅಂದರೆ ಏನು? ಕಬ್ಬಿಣ ಅಂಶ. ಸೊ ಮೈಯಲ್ಲಿ ರಕ್ತ ಕಡಿಮೆ ಆದಾಗ, ಅಂದರೆ ಹಿಮೋಗ್ಲೋಬಿನ್ ಕಡಿಮೆ ಆದಾಗ ಹೇರ್ ಫಾಲ್ ಸಮಸ್ಯೆ ಜಾಸ್ತಿ ಆಗೇ ಆಗುತ್ತೆ. ಈಗ ಹೆಣ್ಮಕ್ಳಲ್ಲಿ ಐರನ್ ಡೆಫಿಷಿಯನ್ಸಿ ಬಂದು it is very common. ಯಾಕಂದರೆ ನಾವು ತುಂಬ ಸರಿ ಪೌಷ್ಟಿಕ ಆಹಾರ ತಗೊಳ್ಳೋದೇ ಇಲ್ಲ. ಸೊ ಆಗ ಫಸ್ಟು ನಮ್ಗೆ ಎಫೆಕ್ಟ್ ಆಗೋದೇ ಹಿಮೋಗ್ಲೋಬಿನ್. ಯಾವತ್ತೂ ಅಷ್ಟೇ ಹಿಮೋಗ್ಲೋಬಿನ್ ಕಂಟೆಂಟ್ ಕರೆಕ್ಟಾಗಿರಬೇಕು. ನಾರ್ಮಲ್ ರೇಂಜ್ ಬಂದು 12 ಒಳಗಡೆ ಇರಬೇಕು. ಬಟ್ ಲೇಡೀಸಿಗೆ ಬಂದು 11 ಹೆಲ್ದಿ ರೇಂಜೇ. ಸೊ ಹೆಲ್ದಿ ಅಂತ ಹೇಳೋಕ್ಕಾಗೋದಿಲ್ಲ, it's a good range. So ಅದಕ್ಕಿಂತ ಕಡಿಮೆ ಇದೆಯಾ ಅಂತ ಒಂದ್ಸರಿ ಚೆಕ್ ಮಾಡಿ. ಅದಕ್ಕಿಂತ ಕಡಿಮೆ ಇದ್ದರೆ ದಿನಾಗಲೂ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಂದರೆ ಸೊಪ್ಪುಗಳನ್ನ ಜಾಸ್ತಿ ಸೇವನೆ ಮಾಡಿ. ಅದರಲ್ಲಿ ಪಾಲಕ್ ಸೊಪ್ಪಲ್ಲಿ ಹೆಚ್ಚಾಗಿದೆ ವಿಟಮಿನ್ ಇ ಮತ್ತು ವಿಟಮಿನ್ ಎ ಮತ್ತು ಐರನ್ ಕಂಟೆಂಟ್ ಕೂಡ ಜಾಸ್ತಿ ಇರೋದ್ರಿಂದ ಇದು ನಿಮ್ಮ ಕೂದಲುದುರುವ ಸಮಸ್ಯೆನ ದೂರ ಮಾಡುತ್ತೆ. ನಾನು ಈರುಳ್ಳಿ ಬೆಳ್ಳುಳ್ಳಿ ಜೊತೆ ಒಗ್ಗರಣೆ ಮಾಡಿಬಿಟ್ಟು ಜಸ್ಟ್ ಸಿಂಪಲಾಗಿ ಪಲ್ಯ ಮಾಡ್ತೀನಿ. ಇದು ಒಂದು 5 ನಿಮಿಷದಲ್ಲಿ ಆಗೋಗುತ್ತೆ. ಒಂದೊಂದು ಸರಿ ಏನು ಮಾಡ್ತೀನಿ ಅಂದರೆ ಇದನ್ನು ಪಾಲಕ್ ಸೊಪ್ಪನ್ನ ರುಬ್ಬಿಟ್ಟು ಚಪಾತಿ ಹಸಿಟ್ಟಲ್ಲಿ ಮಿಕ್ಸ್ ಮಾಡಿಬಿಟ್ಟು ಚಪಾತಿ ಅಥವಾ ಪೂರಿ ಮಾಡಿ ತಿಂತೀನಿ. ಸೊ ಇದನ್ನು ನನ್ನ ಮಕ್ಕಳು ಕೂಡ ಕೊಡ್ತೀನಿ, ಎಲ್ರಿಗೂ ತುಂಬ ಒಳ್ಳೆಯದು. ಸೊ ಪಾಲಕ್ ಸೊಪ್ಪು it's a big S ನನ್ನ ಕಡೆಯಿಂದ. ಬಟ್ ಇದು ನೀವು ಪಲ್ಯ ಮಾಡುವಾಗ ಉಪ್ಪು ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಪಾಲಕ್ ಸೊಪ್ಪಲ್ಲಿ ಆಲ್ರೆಡಿ ಉಪ್ಪಿನ ಅಂಶ ಜಾಸ್ತಿ ಇರೋದ್ರಿಂದ ನೀವು ಉಪ್ಪು ಹಾಕಿಬಿಟ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಇದು ಆಲ್ರೆಡಿ ನೀರು ಬಿಟ್ಟು ಅದಾಗದೇ ಹೀರ್ಕೊಳ್ಳುತ್ತೆ. ಇದಾದಮೇಲೆ ನಿಮ್ಮ ಸೊಪ್ಪು ಕೂಡ ಬೆಂದಿರುತ್ತೆ. It is very healthy for you. ಇದು ಬಿಟ್ಟರೆ ಮೊಟ್ಟೆ. ಮೊಟ್ಟೆ ಒಂದು it is a protein packed food ಮತ್ತು ವಿಟಮಿನ್ ಡಿ ಜಾಸ್ತಿ ಇದೆ. ವಿಟಮಿನ್ ಡಿ ಯಾವಾಗ ನಮ್ಮ ಮೈಯಲ್ಲಿ ಕಡಿಮೆ ಆಗುತ್ತೆ ನೋಡಿ, ಆಗ ಕೂಡ ಹೇರ್ ಫಾಲ್ ಸಮಸ್ಯೆ ದೂರ ಆಗುತ್ತೆ. ಈಗ ನೋಡಿ, ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಜಾಸ್ತಿ ಬಿಸಿಲಲ್ಲಿ ಆಡ್ತಾ ಇದ್ವಿ, ಆವಾಗ ನಮಗೆ ವಿಟಮಿನ್ ಡಿ ಜಾಸ್ತಿ ಸಿಗ್ತಾಯಿತ್ತು. ಬೆಳೀತಾ ಬೆಳೀತಾ ಅದೆಲ್ಲ ಕಡಿಮೆ ಆಗುತ್ತೆ. ಸೊ ಬಿಸಿಲಲ್ಲಿ ಆಟ ಆಡೋದು ಈಗ ಬಿಡಿ, ದೊಡ್ಡವ್ರು ಬಿಡಿ, ಚಿಕ್ಕವ್ರು ಕೂಡ ಈಚೆ ಹೋಗಿ ಆಟ ಆಡೋದು ತುಂಬ ಕಷ್ಟ ಆಗಿಬಿಟ್ಟಿದೆ. ಸೊ ಹೀಗಿದ್ದಲ್ಲಿ ಮೊಟ್ಟೆಯ ಸೇವನೆ ತುಂಬಾ ಮುಖ್ಯ. ಸೊ ಎಲ್ಲರೂ ಅಷ್ಟೇ ದಿನಾಗಲೂ ಮೊಟ್ಟೆ ತಿನ್ನೋದು it's very important. ಈಗ ಇಷ್ಟು ಕೂಡ ನಾನು ದಿನಾಗಲೂ ತಿಂದೇ ತಿಂತೀನಿ. ಡ್ರೈ ಫ್ರೂಟ್, ನಟ್ಸ್ ಮತ್ತು ಈ ಮೊಟ್ಟೆ, ಫಿಶ್ ಆಯಿಲ್ ಕ್ಯಾಪ್ಸೂಲ್ಸ್ ದಿನಾಗಲೂ ತಿಂತೀನಿ. I mean ಅದು ಟ್ಯಾಬ್ಲೆಟ್ ಥರನೇ ನೀರಲ್ಲಿ ಕುಡಿಯೋದು ಅಷ್ಟೇ. ಇಷ್ಟೆಲ್ಲ ನಾನು ದಿನಾಗಲೂ ಫಾಲೋ ಮಾಡ್ತೀನಿ. ವೆಜಿಟೇರಿಯನ್ಸ್ ಆಗಿದ್ದರೆ ನೀವು ಫಿಶ್ ಆಯಿಲ್ ಬದಲಿಗೆ ನೀವು ವಾಲ್ನಟ್ ತಿನ್ಬೋದು. ಆಮೇಲೆ ಈ ರೀತಿ ಮೊಟ್ಟೆಯ ಬದಲು ನೀವು ಪನ್ನೀರ್ ಮತ್ತು ಮೊಳಕೆ ಕಾಳುಗಳನ್ನು ಜಾಸ್ತಿ ತಿಂದರೆ ಅದರಲ್ಲಿ ಕೂಡ ನಿಮಗೆ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ವಿಟಮಿನ್ ಅಂಶ ಕೂಡ ನಿಮಗೆ ಸಿಗುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆಯಾ ಅಂತ ನನಗೆ ದಯವಿಟ್ಟು ಹೇಳಿ ತಿಳಿಸಿ. ಈ ಒಂದು ಡಯಟ್ನ ನೀವು ಕೂಡ ಫಾಲೋ ಮಾಡಿದ್ರೆ, ಇದು ಕಂಪ್ಲೀಟ್ ಡಯಟ್ ಚಾರ್ಟ್ ಅಲ್ಲ, ಏನೇನು ತಿಂದರೆ ನಿಮಗೆ ಕೂದಲುದ್ರೋದು ಸಮಸ್ಯೆ ಕಡಿಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಅಷ್ಟೇ. ಇದನ್ನೆಲ್ಲ ನೀವು ಡಯಟಲ್ಲಿ ಇನ್ಕ್ಲೂಡ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೂ ಹೇರ್ ಫಾಲ್ ಸಮಸ್ಯೆ ದೂರ ಆಗುತ್ತೆ. ಈಗ ನೋಡಿ, ಸೊಪ್ಪು ನಾನು ಒಂದಿನ ಪಾಲಕ್ ಮಾಡ್ತೀನಿ, ಒಂದೊಂದು ದಿನ ಮೆಂತ್ಯ ಸೊಪ್ಪು ಮಾಡ್ತೀನಿ, ಒಂದೊಂದು ದಿನ ಸಬ್ಬಕ್ಕಿ ಸೊಪ್ಪು ಕೂಡ ಹಾಕಿರ್ತೀನಿ. ಸೊ ಚೇಂಜ್ ಮಾಡ್ತಾ ಇರ್ತೀನಿ. ಒಂದೊಂದು ಸರಿ ಬರೀ ತರಕಾರಿ ಮಾತ್ರ ಪಲ್ಯ ಮಾಡಿ ತಿಂತೀನಿ. ಸೊ ಈ ರೀತಿ ಚೇಂಜ್ ಮಾಡ್ತಿರ್ತೀನಿ ಅಷ್ಟೇ.
ಸೊ ಗೈಸ್, ಹೇಗನ್ನಿಸ್ತು ಇವತ್ತಿನ ವಿಡಿಯೋ? ಈ ವಿಡಿಯೋ ಹೆಲ್ಪ್ ಆಗಿದ್ರೆ, ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ do subscribe. ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಕ್ರಿಯೇಟ್ ಮಾಡಿ. That is good for your body and for your skin, hair, overall health ಡೆವಲಪ್ಮೆಂಟ್ಗೆ ನೀವು ಸೇವಿಸುವಂಥ ಆಹಾರ ತುಂಬಾ ಮುಖ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.